ನಮಸ್ಕಾರ, Usman Pasha ಶ್ಯಾಮ ಮಕಾಂದಾರ್ ಸಿಂಧನೂರು. ನಾವು ಸಮಾಜ ಸೇವೆ ಮಾಡ್ತಾ ಬಂದ ಬರ್ತಾ ಇದ್ದೀವಿ. ಹಾಗೂ ನಾವು ಸಮಾಜದಲ್ಲಿ ಹುಟ್ಟು ಸಾವು ಮಧ್ಯದಲ್ಲಿ ನಾವು ಅದೀವಿ. ಈಗ ಹುಟ್ಟು ಆಕಸ್ಮಿಕ, ಸಾವು ನಮಗೆ ಖಚಿತ, ನಾವು ಸಾಯಲೇಬೇಕು. ಸಾವು ಸಾವು ಮಧ್ಯದಲ್ಲಿ ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ, ನಮ್ಮ ಊರಿಗೆ, ನಮ್ಮ ಊರು, ನಮ್ಮ ದೇಶ, ನಮ್ಮ ನಾಡು ನಮಗೇನು ಕೊಟ್ಟಿದೆ ಮುಖ್ಯ ಅಲ್ಲ, ಸಮಾಜಕ್ಕೆ ನಮ್ಮ ಊರಿಗೆ ನಾವೇನು ಕೊಟ್ಟು ಅದು ಮುಖ್ಯ ಆಗ್ತದೆ. ನಾವು ಯಾಕಪ್ಪ ಅಂದರೆ ಸಮಾಜದಲ್ಲಿ ನಾನಾಂತರ ಜನ ನಾವು ಬರ್ತಿರ್ತಾರೆ, ನಮ್ಮ ಕಣ್ಣಿಗೆ ಕಾಣ್ತಿರ್ತಾರೆ. ಹಾಸ್ಪಿಟ್ಲ್ ಹೋಗೋದು ಇರ್ತೈತೆ, ಆಕ್ಸಿಡೆಂಟ್ಗಳು ಆಗ್ತಾವೆ, ಕೆಲವುದಲ್ಲಿ ಬೀದಿ ಬೀದಿಯಲ್ಲಿ ಸತ್ತಿರ್ತಾರೆ. ಹಾಗಾಗಿ ನಾವು ನಮಗೆ ಕರೆ ಮಾಡ್ತಾರೆ, ಪೊಲೀಸ್ ಡಿಪಾರ್ಟ್ಮೆಂಟು ಮಾಡ್ತಾರೆ, ಸಾರ್ವಜನಿಕರು ನಮಗೆ ಫೋನ್ ಮಾಡಿ ಕರೆಸಿ ಕ್ಯಾಸಿ ನಮಗೆ ಅಲ್ಲಿ ಒಂದು ಶವ ಐತೆ ಉಸ್ಮಾನ್ ಬಾ ಒಯ್ಯಿ ಅಂತ ನಮ್ಮ ಆಟೋದಲ್ಲಿ ನಾವು ಒಯ್ದು ಅದು ಅಂತಿಮ ಕ್ರಿಯೆ ಮಾಡೋದಿದ್ರೆ ಅಂತಿಮ ಕ್ರಿಯೆ ಮಾಡ್ತೀವಿ. ಸಾಬ್ರು ಹೇಳ್ದಂಗೆ ಹಾಸ್ಪಿಟ್ಲ್ಗೆ ಹಾಕಂದ್ರೆ ಹಾಸ್ಪಿಟ್ಲ್ಗೆ ಹಾಕ್ತೀವಿ. ಅದಾದ ನಂತರ ನಾವು ಫಸ್ಟ್ ಸಮಾಜ ಸೇವೆ ಮಾಡ್ತಾ ಬರೋತ್ನಾಗ ಜನ ನೋಡಿ ನಮ್ಗೆ ಒಂದು ಆಶ್ಚರ್ಯ ಪಡ್ತಿದ್ರು, ಏನಪ್ಪ ಈತ ಇದಕ್ಕೆ ನಿಂತಾನೇನಂತ ಅಂತಿದ್ರು. ಹಾಗಾಗಿ ನಾವು ಯಾರು ಹೇಳಿ ತಲೆಗೆ ನಾವು ಕೆಡಿಸ್ಕೊಂತಿದ್ದಿಲ್ಲ. ನಾವು ಹೋಗಿ ನಮ್ಮ ಕೆಲಸ ನಾವು ಮಾಡ್ತಾ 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 ಜನರು ಈಗ ನಮಗೆ ಕರೆಸ್ಕೇಸಿ ಖುಷಿಯಾಗಿ ಕರೆಸಿ ನಮಗೆ ಚಹಾ ಕುಡಿಸ್ತಾರೆ, ಟಿಫನ್ ಮಾಡಿಸ್ತಾರೆ, ಭಾಳಷ್ಟು ಪ್ರೀತಿ ಮಾಡ್ತಾರೆ ನಮ್ಮ ಊರ ಜನ ನಮಗೆ. ಅವ್ರಿಗೆ ನಾವು ಸದಾ ಅವ್ರಿಗೆ ಚಿರಋಣಿಯಾಗಿರ್ತೀವಿ. ಯಾಕಂದರೆ ಸಿನ್ನೂರು ಜನ ನಮಗೆ ಭಾಳ ಪ್ರೀತಿ ಮಾಡ್ತಾರೆ, ಕರೆದು ಕೇಸಿ ನಮಗೆ ಶಬಾಷ್ಗಿರಿ ಹೇಳ್ತಾರೆ. ಆದರೂ ನಮಗೆ ಭಾಳ ಖುಷಿ ಆಗ್ತೈತೆ. ಕೆಲವೊಂದಲ್ಲಿ ನಾವು ಕೆಲವೊಂದು ಹೋಟ್ಲದಲ್ಲಿ ಹೋದ್ರಾಗೆ ನಮಗೆ ಬಿಲ್ಲೇ ತೊಗೊಳಂಗಿಲ್ಲ. ಫಸ್ಟ್ ಆಫ್ ಆಲ್ ಅಯ್ಯ ಭಾಳ ಮಕಂದಾರವ್ರೆ ಅಂತ ಹೇಳ್ತಾರೆ, ನಮಗೆ ಮನಸ್ಸಿಗೆ ಭಾಳ ಖುಷಿ ಆಗ್ತೈತೆ. ನಮ್ಮ ಜೊತೆ ಯಾರು ಬಂದರೆ ಏ ಉಸ್ಮಾನ್ ನಾವು ಬಿಲ್ ಕೊಟ್ಟಿಲ್ಲ ಅಂತ ಹೇಳಿದರೆ ಬಿಲ್ ಅವ್ರು ಕೊಡೋಕೆ ಹೋದರೆ ಇಲ್ಲ ರೀ ನಾವು ಬಿಲ್ ತೊಗೊಳಂಗಿಲ್ಲ, ಮಕಾಂದಾರ ಅದಾರ, ಇಲ್ಲ ಪರವಾಗಿಲ್ಲ ಹೋಗ್ರಿ, ನಾವು ಐದು ಜನ ಹೋದ್ರೆ ಆರು ಜನ ಹೋದ್ರೆ. ಕೆಲವು ಸುಮಾರು ಹೋಟ್ಲಿನಲ್ಲಿ ಸರ್ ನಮಗಂತೂ ಭಾಳ ನಾವು ಹೋಟ್ಲಿಗೆ ಹೋಗಿ ತಿನ್ಬೇಕಂದ್ರೆ ನಮಗೆ ಮುಜುಗರ ಆಗ್ತೈತೆ. ಯಾಕಂದರೆ ಅವರು ಫ್ರೀ ಕೊಡ್ತಾರಂತ ಹೋಗಿ ತಿಂದರೆ ನಮಗೆ ಸರಿ ಕಾಣಂಗಿಲ್ಲ ಅಂತ ಹೋಟ್ಲದಲ್ಲಿ ಅಪರೂಪವಾಗಿ ನಾವು ಟಿಫನ್ ಮಾಡ್ತೀವಿ ಸರ್. ಹೋಗಿ ಅಲ್ಲೇ ಬೇಕಲ್ಲೇ ತಿನ್ನೋಂಗಿಲ್ಲ, ಮನೆಗೆ ಹೋಗಿ ಊಟ ಮಾಡೋದು. ಈ ಯಾಕಂದರೆ ಹೋಟ್ಲಿಗೆ ಖಾನಾವಳಿಗೆ ಹೋದರೆ ನಮಗೆ ಬಿಲ್ ತೊಗೊಳಂಗಿಲ್ಲ ಅಂತ ಗೊತ್ತೈತ್ರೆ ಯಾವ ಹೋಟ್ಲಿಗೆ ಹೋಗಂಗಿಲ್ಲ. ಅಲ್ಲೇ ಸರ್ ಫುಟ್ಪಾತ್ ಮೇಲೆ ನಿಂತು ಒಂದು ಕಪ್ ಚಹಾ ಕುಡಿದು ಬರ್ತೀವಿ. ಆದರೂ ಕೂಡ ಅವ್ರಿಗೂ ಕೂಡ ನಾವು ತುಂಬ ಧನ್ಯವಾದಗಳು ಹೇಳ್ತೀವಿ. ಸು ಸಿನ್ನೂರಿನಲ್ಲಿ ದಾನಿಗಳು ಭಾಳ ನಮಗೆ ಸಹಾಯ ಸಹಕಾರ ಮಾಡ್ತಾ ಬಂದಿದ್ದಾರೆ, ಮುಂದೆನೂ ಮಾಡ್ತಾರೆ. ಯಾಕಂದರೆ ನಾವು ಅಪೇಕ್ಷೆ ಏನಂದರೆ ಒಂದು ನಮಗೆ ಗಾ ವಾಹನ ಬೇಕು. ಈ ಆಟೋದಲ್ಲಿ ಒಯ್ಯಾಕ ನಮಗೆ ಶವಗಳು ಒಯ್ಯಾಕ ನಮಗೆ ಭಾಳ ತೊಂದರೆ ಆಗ್ತಾಯಿದೆ. ನಾವು ಸಿನ್ನೂರು ದಾನಿಗಳಿಗೆ ನಾವು ಮತ್ತೊಂಬರೆ ನಾವು ಮತ್ತೊಂಬರೆ ನಾವು ಅವರಿಗೆ ಕಳಕಳಿ ಮನವಿ ಮಾಡ್ತೀನಿ. ನಮಗೊಂದು ಆಂಬುಲೆನ್ಸ್ ಆಗಲಿ, ಒಂದು ವ್ಯಾನ್ ಆಗಲಿ, ಏನಾರ ಒಂದು ವ್ಯವಸ್ಥೆ ಮಾಡಿ ಕೊಟ್ಟರೆ ಭಾಳ ನಮಗೆ ಅನುಕೂಲ ಆಗ್ತೈತೆ. ನಮ್ಗೆ ಇನ್ನೂ ಹೆಚ್ಚಿನ ರೀತಿ ಹೆಚ್ಚಿನ ರೀತಿಯಲ್ಲಿ ನಮಗೆ ಸೇವೆ ಮಾಡೋಕೆ ಖುಷಿ ಆಗ್ತೈತಿ ಮನಸ್ಸು ಅಂತ ಹೇಳ್ತಾ ಮತ್ತೊಂಬಾರಿ ಸಿನ್ನೂರು ಮಹಾ ಜನತೆಗೆ ನಮ್ಮ ನಾವು ದೊಡ್ಡ ನಮಸ್ಕಾರ. ಯಾಕಪ್ಪ ಅಂದ್ರೆ ಹೇಳಿದರೆ, ನಾವು ನಾವು ಸಮಾಜ ಸೇವೆ ಮಾಡ್ತೀವಿ, ನೀವು ಸಮಾಜ ಸೇವೆ ಮಾಡಿರಿ. ಮಾಡಿದರೆ ಎಲ್ಲರಿಗೆ ಅನುಕೂಲ ಆಗ್ತೈತೆ ನೋಡಿರಿ. ಭಗವಂತ ನಮಗೆ ಮೊನ್ನೆ ನಾನು ಇಲ್ಲಿ ಸನ್ರೈಸ್ ಕಾಲೇಜ್ನಲ್ಲಿ ನಮಗೆ ಅವು ಉಚಿತವಾಗಿ ಮೆಡಿಕಲ್ ಕ್ಯಾಂಪ್ ಇಟ್ಟಿದ್ರು. ಅಲ್ಲಿ ನಾವೆಲ್ಲ ಬಿ ಪಿ, ಶುಗರ್ ಎಲ್ಲ ಚೆಕ್ ಮಾಡಿದ್ದೆ. ದಯ ದೇವ್ರ ದಯಲಿದ್ದ ನನಗೆ ಬಿ ಪಿ ಇಲ್ಲ, ಶುಗರ್ ಇಲ್ಲ, ಯಾವುದು ಕಾಯಿಲೆ ಇಲ್ಲ. ಅವ್ರು ಕೇಳಿದ್ರೆ ಡಾಕ್ಟರ್, ಏನು ಕೆಲಸ ಮಾಡ್ತೀರಂತ, ಆಟೋ ನಡೆಸ್ತೀರ ಅಂತ ಹೇಳಿದರೆ, ಇ ಸಿ ಜಿ ಮಾಡಿಸಿದ್ರು, ನಂದು ಎಲ್ಲ ಟೆಸ್ಟ್ ಮಾಡಿಸಿದ್ರು ಸರ್. ದೇವ್ರ ದಯಲಿದ್ದ ನಮ್ಗೆ ಯಾವುದು ರೋಗ ರುಜಿಗಾರ ಇಲ್ಲ. ಆ ಪರಮಾತ್ಮ ಅಲ್ಲನ ಕೃಪೆ ನಮ್ಮ ಮೇಲೆ ಐತೆ. ಹಾಗೂ ನೀವು ಕೂಡ ಸಿನ್ನೂರಿನಲ್ಲಿ ನಾವು ಒಬ್ಬರೇ ಅಂತಲ್ಲ ರೀ, ನೀವು ಎಲ್ಲರೂ ಮಾಡ್ಬೇಕು ಸಮಾಜ ಸಮಾಜ ಸೇವೆ ಮಾಡಿದರೆ ಮನುಷ್ಯ ಒಂಥರ ಖುಷಿ ಇರ್ತಾನ. ಮಾ ಊಟ ಚೆನ್ನಾಗಿ ಹೋಗ್ತೈತೆ, ನಿದ್ದೆ ಚೆನ್ನಾಗಿ ಬರ್ತೈತೆ. ಒಂದು ಮ ಒನ್ ಟೈಮ್ ನೀವು ಮಾಡಿರಿ, ಒನ್ ಟೈಮ್ ಸಮಾಜ ಸೇವಾ ನೀವು ಮಾಡಿ ನೋಡಿರಿ, ಅದರದ್ದು ಖುಷಿನೇ ಬೇರೆ. ಅದು ಎಷ್ಟು ರೂಪಾಯಿ ರೊಕ್ಕ ಕೊಟ್ಟರೆ ಅದು ಅಂಥ ಖುಷಿ ಬರೋಂಗಿಲ್ಲ. ಮನಸ್ಸಿಗೆ ಭಾಳ ಕೂಲ್ ಆಗ್ತೈತೆ, ಮೈಂಡ್ ಭಾಳ ಫ್ರೆಶ್ ಇರ್ತೈತೆ. ನಾವು ಏನೋ ಒಂದು ಸಾಧನೆ ಮಾಡಿವಪ್ಪ ಅಂತ ನಮ್ಮ ಮನಸ್ಸಿಗೆ ಅಂದರೆ ಸಾಕು ಸರ್. ಇನ್ನೊಬ್ಬರು ನಮ್ಮ ತಾರೀಫ್ ಮಾಡ್ತಾರೆ, ಮಾಡೋಂಗಿಲ್ಲ, ಅದು ಎರಡನೇ ಮಾತಾಗಿರಲಿ. ನಾವು ಸಮಾಜ ಸೇವೆದಲ್ಲಿ ಮಾಡಿದರೆ, ಸಮಾಜಕ್ಕೆ ನಾವು ಒಳ್ಳೆಯ ಉಡುಗೊರೆ ಕೊಟ್ಟರೆ ಸಮಾಜ ಜನ ನಮ್ಗೆ ಆಶೀರ್ವಾದ ಮಾಡ್ತಾರೆ. ನಮ್ಗೆ ಯಾವ ರೋಗ ರೋಗ ರುಜಿಗರು ಯಾವುದು ಬರೋಂಗಿಲ್ಲ. ನಾವು ಬಿ ಪಿ ಶುಗರ್ಲಿದ್ದ ಯಾವುದು ಬರೋಂಗಿಲ್ಲ, ನಾವು ಆರಾಮಾಗಿರ್ತೀವಿ. ನೀವು ಕೂಡ ಮುಂದೆ ಬಂದು ಸಮಾಜ ಸೇವೆ ಮಾಡಿರಿ, ನಿಮಗೂ ಪರಮಾತ್ಮ ಆಯಸ್ಸು ಆಯಸ್ಸು ಕೊಡಲಿ ಅಂತ ಬೇಡ್ತಾ, ಆ ಅಲ್ಲನ ಕೃಪೆ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ಈ ಎರಡು ಮಾತು ಮಾಡಿ ಮಾತಾಡಿ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಿಂಧನೂರು.